ಹಲೋ, ಏನಮ್ಮ? ಅಲ್ಲಕ್ಕನೇ, ನಿನ್ಗೆ ಏನೇ ಬಂದಿದ್ದು ನಿನಗೆ ದೊಡ್ಡ ರೋಗ ಲೋಪರ್ ಮುಂಡೆ? ಅಲ್ಲ, ಏನು ಮಾಡಬೇಕು ಅನ್ಕೊಂಡಿದ್ದೇನೆ ನೀನು? ಹಾಂ, ಯಾವನ್ ಕುಟ್ಟೋಗಿದ್ಯಾ ಗುರ್ಸಟಿ ನೀನು? ಮನೆ ಮನ ಮರುವುದೇನೋ ಕಳೆದ್ಬಿಟ್ಟು ಹೋದರ ತೊಡಗಲಿ. ಗಿಳಿ ಗೇಳಂಗೆ ಹೇಳದ್ನಲ್ಲ, ಗಿಳಿ ಗೇಳಂಗೆ ಬೆಡಕನವ ಬೆಡಕನವ, ಒಳ್ಳೆ ಬುದ್ಧಿ ಕಲಿಯವ, ಸುಮ್ಮನಿರವ ಅಂತ ಅಷ್ಟು ಬಗೆಯಿಂದ ಹೇಳಿದ್ರುವೆ. ಲೋಪರ್ ಮುಂಡೆ ಕರ್ಕ ಹೋಗಿದ್ದೀಯಾ? ಕರ್ಕ ಹೋಗಿದ್ದೀನಿ ನೀನು? ನಿನ್ಗೆ ಸರಿಯಾದ ಕೆಲಸ ನಾನು ಮಾಡಲಿಲ್ಲ ಅಂದ್ರೆ ಕೇಳಿದೆ ನಿನಗೆ. ಲೋಪರ್ ಮುಂಡೆ ಎಲ್ಲಿದ್ದೀಯ ಲೋಪರ್ ಮುಂಡೆ ನೀನು? ಯಾಕೆ ಎಲ್ಲರೂ ಇರ್ತೀವಪ್ಪ, ಎಲ್ಲರೂ ಇರ್ತಾಳೆ, ಎಲ್ಲರೂ ಇರ್ತಾಳೆ. ದುಡ್ಡು ಚಿನ್ನೆಲ್ಲ ಹೊತ್ಕೊ ಹೋಗಿದ್ದೀಯಾ? ಇರು, ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀವಿ, ಇರು, ನಿನಗೆ ಮಾಡಿಸ್ತೀವಿ. ಲೋಪರ್ ಮುಂಡೆ ಅಷ್ಟು ಬಗೆ ಅಂತ ಹೇಳಿದ್ನಲ್ಲ ನಾನು, ಸುಮ್ಮನಿರೋ ಗುರ್ಸಟಿ ಅಂತ. ನನ್ನ ಮಾತ ಕೇಳ್ದನ ಯಾಕೆ ಹೋದೆ ನೀನು? ಯಾಕೆ ಕರ್ಕೊ ಓಡೋಗಿದ್ಯಾ ನೀನು? ಇಲ್ಲಿ ಎಲ್ಲರ ಕೈಲಿ ಉಗಿಸ್ಕೊಳ್ಳಿ ಅಂತ ಹೋಗಿದ್ಯಾ ನೀನು? ಹಾಂ, ಅಷ್ಟು ಬಗೆ ಅಂತ ಹೇಳಿದ್ನಲ್ಲ ನಿನಗೆ, ನನ್ನ ಮಾತ ಕೇಳ್ದ ನಂದು ಹೆಂಗಮ್ಮಿ ಹೋದೆ ನೀನು? ಅಮ್ಮ, ಅದು ಇವನು ಫೋಟೋ ವೀಡಿಯೋ ಏನೇನೋ ಮಾಡಿ ಮಡಿಕೊಂಡಿದ್ದ. ಇನ್ನು ಬರ್ನಿಲ್ಲ ಅಂದರೆ ಫೇಸ್ಬುಕ್ಗೆ, ವಾಟ್ಸಪ್ಗೆ, ಇನ್ಸ್ಟಾಗ್ರಾಮ್ಗೆ ಎಲ್ಲ ತಗೋ ಬಿಟ್ಬಿಡ್ತೀನಿ ಅಂತ ಅಂದ. ಅದಕ್ಕೆ ಹೆದರ್ಕೆ ಆಗ್ಬಿಡ್ತು ನನಗೆ. ಹಂಗೇನಾರ ಮಾನ ಮರೋದಿ ಹೋಗೋದಕ್ಕೆ ಹೆಂಗೋ ಅವನಿಗೆ ಮದುವೆ ಮಾಡಬೇಕು ಅನ್ಕೊಂಡಿದ್ರಲ್ಲ, ಅದಕ್ಕೆ ಬಂದ್ಬಿಟ್ಟೆ. ಅಲಕಲ್ಲೇ ಲೋಪರ್ ಮುಂಡೆ ನೀನು ಹೋಗಳು ಹೋದೆ, ಅದೇ ಚಿನ್ನ ಒಡವೆ ಯಾಕತ್ಕೊ ಹೋಗಿದೀಯ ನೀನು? ಯಾಕೆ ಹತ್ಕೊಂಡು ಹೋಗಿದೀಯ ನೀನು? ಹಾಂ, ಖರ್ಚಿಗೆ ದುಡ್ಡು ಬೇಡವಮ್ಮ, ಅವ್ನು ಮನೆ ಬಿಟ್ಬಿಟ್ಟು ಬಂದವನೇ, ವೇನ ತಕಬ ಖರ್ಚಿಗೆ ಅಂತ ಅಂದ. ಏನು ಏನು ತಂದ್ಬಿಟ್ಟಿದ್ದಾನು, ಯಾವ್ದಕ್ಕೂ ಸಾಕೈತಿಲ್ಲ ದುಡ್ಡು. ನೀನು ತೊಡಗಲ್ ಬಾಯಲ್ಲಿ ಮುಣ್ಣಾಕ ನಿನ್ಗೆ ಏನು ಬಂದಿರೋದು ಕೇಳು. ನಾನು ಹೇಳಿಲ್ವಾ ಅವ್ರಿಗೆ ಮಾವನಿಗೆ ತೊಡಗಿಸ್ತೀವಿ ಸುಮ್ಮನಿರೋ ತೊಡಗಲಿ ಅಂತ ಅಜ್ಜಿನೂ ಹೇಳ್ತಿಲ್ವಾ, ಅಪ್ಪನೂ ಹೇಳ್ತಿಲ್ವಾ? ಎಲ್ಲ ಚಂದಾಗಿ ಉಗಿಲಿ ನನಗೆ ಕ್ಯಾಕುರ್ಸಿ ಅಂದ್ಬಿಟ್ಟು ನನಗೆ ಉಗ್ಸಕ್ಕೆ ಅಂತ ಮಾಡಿದ್ಯಾ ಲೋಪರ್ ಮುಂಡೆ ನೀನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೋ? ನೀನು ಬಿಳೋರೋಗಿ ಬಂದು ಹೋಗ ಹೋಗು ಮುಂಡೆ ಮಗಳೇ, ಆಯ್ಕಿಲ್ಲಕ್ಕಂದ್ರೆ ನೀನು ಕುಟ್ಟು ಹೊಡ್ದಾಡಕ್ಕೆ ನನಗೆ. ಅಲ್ಲ, ಅರ್ಥ ಮಾಡ್ಕೊಳಕ್ಕೆ ಕೇಳ್ಬರ ನೀವು, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ಹಿಂಗೆ? ಏ ನೀವೇ ಸರಿಯಾ, ನೀವೇ ಸರಿಯಪ್ಪ ಹಿಂಗೆ ಹೊಟ್ಟೆ ಉರ್ಸಕ್ಕೆ? ಏನು ಕರ್ಮ ಮಾಡಿದ್ರೆ ನಿಮ್ಮೆಲ್ಲರನ್ನ ಎತ್ಕೊಂಡು ನಮ್ಮನ್ನ ಹಿಂಗೆ ಗೋಳುತ್ತಾ ಇದ್ದೀರಲ್ಲ. ಅಮ್ಮ ಸುಮ್ಮನಿರಮ್ಮ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕಮ್ಮ. ಅವನು ವೀಡಿಯೋ ಗಿಡೋ ಮಾಡ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಕಣಮ್ಮ, ನೀನು ನನ್ನ ಮದುವೆ ಆಗಕ್ಕೆ ಬರ್ನಿಲ್ಲ ಅಂದ್ರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಎಲ್ಲರಿಗೂ ಕಳಿಸ್ತೀನಿ ಅಂತ. ಹಂಗೆ ಮಾರ ಮರೋದಿ ಹೋಗೋದು ಹಿಂಗೆ ಹೋಗ್ಲಿ ಅಂದ್ಬಿಟ್ಟು ಮುಂದೆ ಸುಮ್ಮನಿರಿಗೆ ಏನಾಯ್ತು? ಈಗ ಖರ್ಚು ಮಾಡಿದ್ರೆ ನಾನು ಮದುವೆಗೆ ಆಯ್ತಿತ್ತಿಲ್ವಾ? ಸುಮ್ಮನಿರಮ್ಮ, ಅಂದ ಅಮ್ಮಯ್ಯ ಕಣಮ್ಮ, ನಾನು ಸೋಮಿಸ್ಬಿಡು. ನೀನು ಕೊಟ್ಟು ಮಾತಾಡಿದ್ರೆ ನಂಗೆ ಇರೋಕ್ಕಾಯ್ಕಿಲ್ಲ, ಅದಕ್ಕೆ ಫೋನ್ ಮಾಡಿದ್ದು ನಾನು. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕೈ ಮುಗಿತೀನಿ ಕಣಮ್ಮ, ತಪ್ಪಾಯ್ತು, ನಾನು ಸಂಸ್ಬಿಡಮ್ಮ. ಅಮ್ಮ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕಮ್ಮ ನೀನು. ನಾನು ಏನು ಮಾಡೋಣಮ್ಮ, ಅವ್ನು ಪದೇ ಪದೇ ನಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ, ಅದಕ್ಕೆ ನಾನು ಮದುವೆ ಆಗಿದ್ದು. ಈಗ ಏನಿಲ್ಲ, ನೆಮ್ಮದಿಯಾಗಿ ಸುಮ್ಕಿರು. ಎಲ್ಲಿದ್ದಿಲೇ ಎಲ್ಲಿದ್ದಿ? ನಾನು ಹೇಳಕ್ಕಿಲ್ಲ, ನೀನು ನೀವು ಹುಡುಕ ಬರ್ತಿದ್ದೀರಿ. ಹುಡುಕ ಬರಕ್ಕಿಲ್ಲ, ಎಲ್ಲಿದ್ದಿ ಬೊಗಳು ಅಂತ ಹೇಳ್ತಾರ ನಿನಗೆ, ಹೇಳ್ತಾರದ ಅರ್ಥ ಆಯ್ತಲ್ಲ ನಿನಗೆ. ಎಲ್ಲಿದ್ದೀರ ನೀನು? ಎಲ್ಲಿದ್ದಿ ಹೇಳು, ಬಾಯಿ ಮುಚ್ಕೊಂಡು ಹೇಳ್ರು ಸರಿ ನೀನು, ನಿನ್ಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು. ಹೇಳಲೆ ಎಲ್ಲಿದ್ದಿ ಅಂತ ನಾನು ಯಾರಿಗೂ ಹೇಳಕ್ಕಿಲ್ಲ, ಹೇಳು. ಇಲ್ಲ ಬಿಡು, ಇನ್ನೊಂದು ವಾರ ಬಿಟ್ಕೊಂಡು ಮಾಡ್ತೀನಿ ಫೋನ. ನೀನೇನು ಯತ್ನೆ ಮಾಡಬೇಡ, ನಾನು ಚೆನ್ನಾಗಿವ್ನಿ. ನೀನು ಯತ್ನೆ ಮಾಡಬೇಡ, ಚೆನ್ನಾಗಿ ಊಟ ಮಾಡ್ಕೊಂಡಿರು. ನಾನು ಚೆನ್ನಾಗಿವ್ನಿ, ನೀನು ಯಾಕೂ ತಲೆ ಕೆಡ್ಸ್ಕೊಬೇಡ ಕಣಮ್ಮ. ಏನು ಚಂದವ್ವ, ಏನು ಚಂದ, ನಿಮ್ಮಂಥ ಮಕ್ಳುಗಳನ್ನ ಎತ್ತಾಗಲೇ ಚಂದ ಅಂದ ಎಲ್ಲ ಹೋಯ್ತು. ಯಾವ ಚಂದ ಅಂದ್ವವ್ವ, ನೆಮ್ಮದಿನೇ ಹಾಳು ಬಿದ್ದೋದ್ಮೇಲೆ ಇನ್ಯಾವ ಚಂದ ಅಂದ ನೆಮ್ಮದಿಯಾಗಿರೋದೇ. ನಿಮ್ಮಂಥ ಮಕ್ಳು ಎತ್ತ ಮೇಲೆ ನೆಮ್ಮದಿನೂ ಸಿಗ್ತದೆ, ಎಲ್ಲ ಸಿಗ್ತದೆ ಕಂತ ಹೋಗು. ತೊಡಗಲ್ ಬಾಯ್ಲಿಟ್ಟಕಂದರು ನಮ್ಮನ್ನ ಯಾಕೆ ಹಿಂಗೆ ಗೋಳು ಊದಿರಿ? ಅಲ್ಲ, ಯಾವ ಥರ ಗೋಳು ಹೋಯ್ತಾಳೆ ನೋಡಿ, ಯಾವ ಥರ ಗೋಳು ಹೋಯ್ತಾಳೆ ನಮ್ಮನ್ನ. ಏನು ಇವಳೇ ಸರಿಯಾ, ಇವಳೇ ಸರಿಯಪ್ಪ, ಹಿಂಗೆ ನಮ್ಮನ್ನ ಯಾಕೆ ಹಿಂಗೆ ಗೋಳು ತಿಂದಿರೋ ಕಾಣಕತ್ ಹೋಗವ. ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಮೇಲೆ ಇವನಿಕತ್ ನಾನು ನನ್ನ ನನ್ನ ಅಂತ ನಿಮ್ಮ ಅಪ್ಪನ ನೋಡ್ರೆ ನಿಮ್ಮ ಅಪ್ಪನೂ ಬೈತಾನೆ, ನಿಮ್ಮ ಅಜ್ಜಿ ನೋಡ್ರೆ ನಿಮ್ಮ ಅಜ್ಜಿನೂ ಬೈತಾಳೆ, ನೀವು ನೋಡ್ರೆ ನೀವು ಹಿಂಗೆ ಮಾಡ್ಬಿಟ್ಟು ಹೋಯ್ತಿದ್ದೀರಿ. ನೀವು ಮಾಡೋ ಕೆಲಸಕ್ಕೆ ನಾನು ಉಗಿಸ್ಕೊಂಡು ಸಾಯ್ಬೇಕು. ಇದೇ ಮನೆ ಬರಂದರು, ಇದೇ ಯಾವ ಮನೆ ಬರಂದರು ಹೇಳಿ ನನಗೆ. ಅಯ್ಯಪ್ಪ, ಇಂಥ ಕರಂಗಡಿ ಮುಂಡೆ ಮಕ್ಕಳು ಹೊಟ್ಟೆಲಿ ಹುಟ್ಟಿ ಹೊಟ್ಟೆ ಯಾಕಪ್ಪ ಉರ್ಸಿರಿ? ಇತ್ತು ನನಗಂತೂ ಸಾಕು ಸಾಕಾದಂಗೆ ಆಗ್ಬಿಟ್ಟದೆ ಜನ್ಮವೇ. ನಿಮ್ಮಂಥ ಮಕ್ಳು ಎತ್ತಿ ಅನ್ಭವಿಸ್ಬಾರ್ದೆಲ್ಲ ಅನ್ಭವಿಸ್ಬಿಟ್ಟೆ ಕಂದ್ಬಿಡು ನಾನು, ಅನ್ಭವಿಸ್ಬಾರ್ದೆಲ್ಲ ಅನ್ಭವಿಸ್ಬಿಟ್ಟೆ. ಅಷ್ಟು ಭಾಗ್ಯದಿಂದ ಹೇಳಿನಿ, ಗಿಳಿಗೆ ಹೇಳಂಗೆ ಹೇಳಿನಿ. ಸುಮ್ಮನಿರೋ ಅಜ್ಜಿನೇ ಒಪ್ಕೊಂಡದೆಲ್ಲ ಮಾಡೋಕ್ಕಾಯ್ತದೆ, ಕರ್ಕೊಬರಕ್ಕೆ ಹೇಳು ಅಂತ ಅಂದರೆ ಇವಳು ಈ ಯಾವ ಥರ ನಾಟಕ ಆಡ್ಕೊಂಡು ಹೆಂಗೆ ಓಡೋಗಿದ್ದಿ ನೋಡು. ಓಡೋಗ್ಬೇಕಾಗಿತ್ತ, ಜನಗಳೆಲ್ಲ ಉಗಿಲಿ ಅಂದ್ಬಿಟ್ಟು ಎಲ್ಲರೂ ಎಷ್ಟು ಆಡ್ಕೊತಾವ್ರೆ ಗೊತ್ತಾ? ಏನು ಬುದ್ಧಿ ಕಲ್ಸಿದಳು ನೀನು ಸೊಸೆ ಅನ್ಕೊಂಡು ನನ್ನ ಮುಂದ್ಗಡ್ಲೆ ಬಂದ್ಬಿಟ್ಟು ಉಗಿತಾ ಕೂತವ್ರೆ. ನನಗೆ ನನಗೆ ಅದೇ ನಿಮ್ಗೆ ಎತ್ತಿರೋ ತಪ್ಪಿಗೆ ನಾವು ಉಗಿಸ್ಕೋಬೇಕಲ್ಲ, ನಿಮ್ಗೆಲ್ಲ ಸಮಾಧಾನ ಇರೋದು ನಮ್ಗೆ ಉಗಿಸ್ತಾನೆಯೇ? ಲೋಪರ್ ಮುಂಡೆ ಬಾ ಹೋಗಿ, ದರ್ದ್ರ ಮುಂಡೆ ಬಾ. ಅವ್ನು ನೋಡಿದ್ರೆ ಅವನು ಅವಾಗ ಓಡೋಕೆ ಕರ್ಕ ಬಂದ, ನೀ ನೋಡ್ರೆ ನೀನು ಹಿಂಗೆ ಓಡೋದೆ. ಹಿಂಗೆ ಬುದ್ಧಿ ಕಲಿಯೋದು ನೀವು. ಅದನ್ನೇ ಹೇಳ್ಕೊಟ್ಟಿದ್ದ ನಾನು. ನಿನ್ನ ತೊಡಗಲ್ ಬಾಯಿ ಮುನ್ನಾಕ ಒಟ್ಟಿಗೆ ನನ್ನ ಮಾನ ಮುರ್ವದಿ ನನಗೆ ಏನು ಚಂದಾಗಿ ಉಗ್ಸಾಕ್ಬಿಟ್ರಿ ನೀವು. ಎಲ್ಲರನ್ನ ಕಳ್ದಿದ್ದಲ್ದನೇ ಎಲ್ರ ಕೈಲುವೆ ಚಂದಾಗಿ ಉಗ್ಸಿದ್ರಿ. ನಿಮ್ಮ ಅಜ್ಜಿಗೆ ಈಗ ಸರಿ ಆಯ್ತು ಉಗ್ಯಕ್ಕೆ. ಅಲ್ಲ, ಅಚ್ಚಕಡೆ ಖರ್ಚು ಮಾಡಿಸ್ಕೊಂಡು ಮದುವೆ ಆಗಿ ಹೆಂಗೆ ರಾಣಿ ಹೆಂಗಿರ್ಬೋದಾಗಿತ್ತು. ಓಡೋಗಳೆ ಓಡೋಗಳೆ ಹೆಂಗೆ ಓಡೋಗಳು ನೋಡಿ, ಹೆಂಗೆ ಓಡೋಡೋಗಳೆ ಅಂತ. ಥೂ, ಅದೇನು ಬುದ್ಧಿ ಕಲ್ತಿದ್ದೀರೋ ಏನೋ, ನಿಮ್ಮ ಬುದ್ಧಿ ಅದೇನು ಲದ್ದಿ ತಿನ್ನಕ್ಕೆ ಹೋಗಿತ್ತೇನೋ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗು ನನಗೇನು. ನನ್ನ ಮಗಳ ಜೀವನ ಚೆನ್ನಾಗಿರಲಿ ಅಂತ ಎಷ್ಟು ಆಸೆ ಪಡ್ತಿದ್ನೋ, ನೀನು ಎಲ್ಲಾನು ನಿರಾಸೆ ಪಟ್ಟು ನಿರಾಸೆ ಮಾಡ್ಬಿಟ್ರಿ ಕತ್ ಬಿಡಿ, ನಿರಾಸೆ ಮಾಡ್ಬಿಟ್ರಿ ಕತೆ. ಕರ್ಸು ಕರ್ಸ್ಬಿಟ್ಟು ಬಂದು ಕೇಳಿ ಏನಾರ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿತ್ತಿಲ್ವ? ಕೇಳಕ್ಕಾಯ್ತಿಲ್ವ? ಬಂದು ಕರ್ಕೊಂಡು ಹೋಗಂಥದ್ದು ಏನಿತ್ತು ಅನ್ನೋ ಗುಲಾಮ ಅವನು, ಅವನು ಯಾವ ಗುಲಾಮ ಅವನು ಲೋಪರ್ ನನ್ನ ಮಗ. ಕಂಪ್ಲೇಂಟ್ ಕೊಟ್ರೆ ಹೆಂಗೆ ಬಡ್ದು ಜ ಹಾಕ್ತಾರೆ ಗೊತ್ತಾ ಒಳಿಕೆ ಅವನ್ನ? ಹಾಂ, ಏನು ಮಾಡ್ಕೊಳಕ್ಕಾಯ್ಕಿಲ್ಲ ಸುಮ್ಮನಿರಮ್ಮಮ್ಮ. ನಾನೇ ಇಷ್ಟಪಟ್ಟು ಮದುವೆ ಆಗಿರೋದು, ನನಗೆ ಮದುವೆ ವಯಸ್ಸಾಗದೆ, ನನ್ನ ಇಷ್ಟ ಬಂದ್ರೆ ನಾನು ಮದುವೆ ಆಗ್ಬೋದು. ಸುಮ್ಮನೆ ನೀನು ಮಾತಾಡಬೇಡ ನೀನು. ನೋಡಮ್ಮ, ಅವ್ರ ಮ ಅಪ್ಪ ಅಮ್ಮ ಅವ್ರ ಮನೆಯವ್ರು ಯಾರನ್ನೂ ನಾ ಅವನ್ನ ಕೂಡಿಲ್ಲ. ಈ ಲವ್ ವಿಷಯ ಗೊತ್ತಾಗ್ಬಿಟ್ಟೆ ಆಚೆಗೆ ಹಾಕಿದ್ರು. ಅದರಿಂದನೇ ಇನ್ನು ಅವ್ರನ್ನೆಲ್ಲ ಕರ್ಕೊಬರಕ್ಕೆ ಆಯ್ಕಿಲ್ಲ ಅಂದ್ಬಿಟ್ಟೆ ಅವ್ನು ಇಲ್ಲಿಗೆ ನಾನು ಕರ್ಕೊ ಬಂದಿರೋದು. ನೆನೆ ದಿವಸ ಮದುವೆನೂ ಮಾಡ್ಕೊಂಡು ಏನಿಲ್ಲ ಬಿಡು, ನಾವು ಚೆನ್ನಾಗಿವಿ, ನೀನು ಯತ್ನೆ ಮಾಡಬೇಡ, ಚೆನ್ನಾಗಿರಮ್ಮ. ನಾವೇ ನನ್ನ ನೋಡು, ನನ್ನ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಅದಕ್ಕೆ ಫೋನ್ ಮಾಡಿ ಹೇಳೋದು ಅಂದ್ಬಿಟ್ಟು ಹೇಳಿರೋದು ನಾನು. ನಿಂದ ಅಮ್ಮ ಕಣಮ್ಮ. ಅವ್ವ ಅವ್ವ ಅವ್ವ, ಅದೇನು ಮಾಡಬೇಕು ಅನ್ಕೊಂಡಿದ್ದೀರೋ ಮಾಡ್ರವ ತಾಯಿದ್ದೀರ. ಮಾಡಿ ಅದೇನು ಮಾಡಬೇಕು, ನಿಮ್ದೆಲ್ಲ ಹಾಳು ಮಾಡಬೇಕು ಅನ್ಕೊಂಡಿದ್ದೀರಿ ಅಲ್ವಾ?
ಮಾಡಿ, ಅದೇನು ಮಾಡಬೇಕು ಅನ್ಕೊಂಡಿದ್ದೀರೋ ಮಾಡ್ರ ಬತ್ತಾಗೆ. ಥೂ, ನಿಜವಾಗ್ಲೂ ನಿಜವಾಗ್ಲೂ ಇಂಥ ಮಕ್ಳಿಗೆ ಜನ್ಮ ಕೊಡಬೇಕು. ಇಂಥ ಮಕ್ಳಿಗೆ ಪುಣ್ಯಾತ್ಮರ ಮಕ್ಕಳು ಎಷ್ಟು ಚೆನ್ನಾಗಿ ಎಲ್ಲವನ್ನು ಮದುವೆ ಮಾಡಿಸ್ಕೊಂಡು ಎಷ್ಟು ಲಕ್ಷಣವಾಗಿ ಹೋದವು. ನಮ್ಮ ಮನೆಯಲ್ಲಿರೋ ಮುಂಡೆವಕ್ಕೆ ಏನು ಬಂದಿರೋದು ಕೇಡು ಕೇಡು ಬಂದಿರೋರಂಗೆ ಆಡ್ತಿದ್ರಲ್ಲ, ಕೇಡು ಬಂದಿರೋರಂಗೆ ತೊಡಗಲ್ ಮುಂಡೆವ ಹೋಗಿ ನಮ್ಮನ್ನ ಗೋಳುದಿ ಗೋಳುದಿ ಮಡ್ಗದೆ ಆಯ್ತು ಕತೆ. ನೀವು ಏನಾರು ಮಾಡ್ಕೊಂಡು ಹಾಳು ಬಿದ್ದು ಹೋಗಿ ತಗೆ ಈ ಪೇಟು. ನಾನು ಏನು ಹೇಳಕ್ಕಿಲ್ಲ. ಒಟ್ಟಿನಲ್ಲಿ ನನಗಂತೂ ಚೆಂದಾಗಿ ಉಗ್ಸಿದ್ರಿ ಮಾತ್ರ. ಸಾರಿ ಕಣಮ್ಮ, ಬೇಜಾರು ಮಾಡ್ಕೋಬೇಡ, ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕಮ್ಮ. ನನಗೆ ಇದೊಂದು ಆಪ್ಷನ್ ಬಿಟ್ರೆ ಯಾವುದು ಇದ್ದಿತ್ತಿಲ್ಲ, ತಪ್ಪು ತಿಳ್ಕೊಬೇಡ ಕಣಮ್ಮ. ನಿಂದ ಅಮ್ಮಯ್ಯ ಅಂತೀನಿ ಅಮ್ಮ, ನಾನು ಫೋನ್ ಮಾಡಿರೋ ವಿಷಯ ಅಪ್ಪನಿಗೆ ಹೇಳ್ಬೇಡ. ನಿಂದ ಅಮ್ಮಯ್ಯ, ನನ್ನ ಮೇಲೆ ಆಣೆ ನೀನು ಹೇಳಿದ್ರೆ. ನಿಮ್ಮಿಂದ ನನಗೆ ನೆಮ್ಮದಿದಾಕ ಮುಂಡೆ ಮಕ್ಳ, ನಿನ್ನಿಂದ ನೆಮ್ಮದಿ ಅನ್ನೋದನ್ನೇ ಕಾಣ್ಲಿಲ್ಲಕತ್ ನಾನು. ಬರೀ ಉಗಿಸ್ಕೊಳ್ಳೋದೇ ಆಯ್ತು. ನಿಮ್ಮ ಅಜ್ಜಿ ಒಂದು ಕಡೆ ಉಗಿತಾಳೆ, ನಿಮ್ಮ ಅಪ್ಪ ಒಂದು ಕಡೆ ಉಗಿತಾನೆ. ನೆಮ್ಮದಿನೇ ಇಲ್ಲ ನನಗೆ. ಬದುಕದೇ ಬೇಡ, ಸತ್ತೋಗ್ಬಿಡ್ಬೇಕು ಅನ್ಸ್ಬಿಟ್ಟದ ನನಗೆ ಗೊತ್ತಾ? ಅಷ್ಟ್ರ ಮಟ್ಟಿಗೆ ನರ್ಕ ಆಗೋಗೋದು ನಿಮ್ಮಿಂದ ನನಗೆ. ಅಮ್ಮ ಬೇಜಾರು ಮಾಡ್ಕೊಬೇಡ, ದೊಡ್ಡ ಮನೆ ಮಾಡ್ತೀವಿ ಈಗ, ಸುಮಾರಾಗಿರೋದೊಂದು ಮನೆ ಮಾಡ್ಕೊಂಡಿವಿ. ದೊಡ್ಡ ಮನೆ ಮಾಡಿದ್ಮೇಲೆ ನೀನು ಕರ್ಸ್ಕೊತೀವಿ, ಸುಮ್ಮನಿರಮ್ಮ, ನೋಡ್ಕೊತೀನಿ ನಾನು. ನಿನ್ನ ತಲೆಗೆಡ್ಸ್ಕೊಬೇಡ, ನೀನು ಯಾತಕ್ಕೂ ಭಯ ಪಡಬೇಡ, ನಾನು ಇಲ್ವಾ ನಿನಗೆ, ಸುಮ್ಮನಿರು. ಅಯ್ಯೋ ಅವ್ವ ತಾಯಿ, ಸಾಕು ಬಿಡವ, ನಿನ್ನಿಂದ ಸಿಕ್ಕಿರೋ ಕಿರೀಟ ಇಲ್ಲಿ ಗಂಟ ಸಿಕ್ಕಿರೋ ಕಿರೀಟವೇ ಸಾಕು. ನಿಂದ ಅಮ್ಮಯ್ಯ, ನಿನ್ನ ಕಾಲು ಕಟ್ಕೊಬಿಡ್ತೀನಿ. ಇನ್ನೊಂದ್ಸತಿ ನೀನು ಫೋನು ಮಾಡಬೇಡ, ನಾನು ಮಾಡಕ್ಕಿಲ್ಲ. ಏನಾರು ಮಾಡ್ಕೊಂಡು ಹೋಗು. ನನಗೆ ಹೊಟ್ಟೆಲಿ ಮಕ್ಕಳೇ ಹುಟ್ಟಿಲ್ಲ, ನಾನು ಬಂಜೆ ಅನ್ಕೊಬಿಡ್ತೀನಿ ನಾನು. ನಿಮ್ಮಂಥ ಮಕ್ಕಳನ್ನೆತ್ತಿ ನಾನು ಅನ್ಭವಿಸಿದ್ ಸಾಕು. ಇನ್ನು ನಿಮ್ದು ಅಮ್ಮ ನಿಮ್ಮ ಕೈಯ ಮುಗಿದು ಬಿಡ್ತೀನಿ ಕಣ್ರವ. ಅಷ್ಟ್ರ ಮಟ್ಟದ ನನಗೆ ಬುದ್ಧಿ ಕಲ್ಸಿದ್ರಿ ನೀವು. ಕಲ್ಸೋದು ಕಲಿಸ್ತಾ ಒಳ್ಳೆ ಚೆನ್ನಾಗೆ ಬುದ್ಧಿ ಕಲ್ಸಿದಿರಿ. ಸಾಕು ಕಣ್ರವ, ಸಾಕು. ಅಯ್ಯಪ್ಪ, ಇಂಥ ಕರಮ್ಗೇಡಿ ಮಕ್ಕಳನ್ನ ಎತ್ಕೋಬೇಕು. ಕರಮ್ಗೇಡಿಗಳ ನಮ್ಮ ಮಾನ ಮರ್ಯಾದೆ ಕಳ್ದ್ಬಿಟ್ಟು ಹೋಗ್ಬಿಟ್ಟು ತಿರ್ಗಾ ಮಾತಾಡ್ತಾಳೆ ಮಾತಾ. ತಿರ್ಗವ ಮಾತಾಡಬೇಕು ನೀನು, ಮಾತ್ಕೊಳ. ನೀನು ಹೇಗೆ ತೆಗಿ ಇಷ್ಟು ಬೆಂಕಿ ಕಂದವ್ರು ಹೋಗು, ಏನಾರು ಮಾಡ್ಕೊಂಡು ಹಾಳು ಬಿದ್ದು ಹೋಗಿ ತೆಗಿ. ನನಗೆ ಹೇಳಕ್ಕಾಯ್ಕಿಲ್ಲಕಂತೆ. ಮರುವದಿಂದವ ಎಲ್ಲಿದ್ದೆ ಅಂತ ಬೋಗಳು ನೀನು, ಜಾಸ್ತಿ ಮಾತಾಡಬೇಡ ನೀನು, ನನಗೆ ಕೋಪ ತುಸ್ಬೇಡ ನನಗೆ. ಎಲ್ಲಿದ್ದಿಲ್ಲ ನೀನು, ಎಲ್ಲಿದ್ದೀ ನೀನು ಹೇಳು. ಕಟ್ ಮಾಡ್ಬಿಟ್ಲಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.